ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ನಾಮಸ್ಮರಣೆಯನ್ನು ಮಾಡೋದ್ರಿಂದಾಗಲಿ, ಹಾಗೆ ಬಾಬಾರವರ ನಾಮವನ್ನು ಅಂದರೆ ಅವರ ಹೆಸರನ್ನು ಬರೆಯೋದ್ರಿಂದಾಗಲಿ ಅತ್ಯಂತ ಶುಭ, ಅತ್ಯಂತ ಶ್ರೇಯಸ್ಕರ ಫಲ ಸಿಗುತ್ತೆ ಅಂತ ಹೇಳಿ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ರೀತಿ ಎಷ್ಟೋ ಜನ ಅವರ ನಾಮವನ್ನು ಬರೀತಾ ಇದ್ದಾರೆ, ಅದರಿಂದ ಒಳ್ಳೆಯದಾಗಿದೆ. ಬೇರೆಯವರ ಉದಾಹರಣೆಗಿಂತ ನಾನು ಕೂಡ ಬರೀತೀನಿ. ಹಾಗೆ ಹಾಗೆ ನನ್ನ ಮಕ್ಕಳ ಕೈಯಲ್ಲೂ ಕೂಡ ನಾನು ಸಣ್ಣಕ್ಕಿದ್ದಂಗಿಂದನೂ ಬಾಬಾರವರ ನಾಮಸ್ಮರಣೆಯನ್ನು ಬರೆಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಅವರು ಒಂದೊಂದೇ ಮೆಟ್ಲನ್ನು ಹತ್ತುತ್ತಾ ಹತ್ತುತ್ತಾ ಮುಂದೆ ಹೋಗ್ತಾ ಇದ್ದಾರೆ. ಅವರಿಗೂ ಒಳ್ಳೆಯ ರೀತಿಯಲ್ಲಿ ಶ್ರೇಯಸ್ ಸಿಗ್ತಾ ಇದೆ, ಆರೋಗ್ಯ ಸಿಗ್ತಾ ಇದೆ, ಸಂತೋಷ ಸಿಗ್ತಾ ಇದೆ, ನೆಮ್ಮದಿಯಾಗಿದ್ದಾರೆ. ನಾವು ಕೂಡ ಅವರಿಗೆ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅವರ ಮುಂದಿನ ಒಂದು ಭವಿಷ್ಯಕ್ಕಾಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ಏನಾದರೂ ಮಾಡಲಿಕ್ಕೆ ನಮಗೂ ಕೂಡ ಸಹಾಯ ಆಗ್ತಾ ಇದೆ ಸ್ನೇಹಿತರೆ. ಇದು ಇದಕ್ಕೆಲ್ಲ ಕಾರಣ ಬಾಬಾರವರ ನಾಮಸ್ಮರಣೆಯನ್ನು ಬರಿತಾ ಇರೋದ್ರಿಂದಲೇ ಸಾಧ್ಯ ಆಗಿದ್ದು ಅಂತ ಹೇಳಿ ನನಗನ್ನಿಸ್ತಾ ಇದೆ. ಹಾಗೆ ಎಲ್ಲೋ ಒಂದು ಬಾಬಾರವರ ನಾಮಸ್ಮರಣೆಯನ್ನು ನಾವು ಅನವರತ ಮಾಡ್ತಾ ಇದ್ದೀವಲ್ಲ, ಅದು ರಕ್ಷಣೆಯಾಗಿ ಪುಣ್ಯವಾಗಿ ನಮ್ಮ ಜೊತೆಗೆ ನಿಂತು ಅನವರತ ನಮಗೆ ಸಹಾಯ ಮಾಡ್ತಾ ನಮ್ಮ ಜೊತೆಗೇ ಸಾಗ್ತಾ ಇದೆ ಅನ್ನೋದು ಕೂಡ ನನ್ನ ನಂಬಿಕೆಯಾಗಿದೆ ಸ್ನೇಹಿತರೆ. ಖಂಡಿತವಾಗಿಯೂ ಇದರ ಫಲ ಅದ್ಭುತವಾಗಿ ಸಿಗುತ್ತೆ. ಇದನ್ನೊಮ್ಮೆ ನೀವು ಬರೀಲಿಕ್ಕೆ ಶುರು ಮಾಡಿದರೆ ನಿಮಗೆ ಅದರ ಅನುಭವ ಆಗ್ತಾ ಹೋಗುತ್ತೆ. ಮೊದಲು ಮೊದಲು ಮೊದಲಿಗೆ ನಮಗೆ ಏನೂ ಆಗ್ತಾ ಇಲ್ಲ ಅಂತ ಅನಿಸ್ಬೋದು. ಬಾಬಾರವರ ನಾಮವನ್ನು ಬರಿತಾ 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 ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗ್ತವೆ. ಮನೆಯಲ್ಲಾಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು, ನಮ್ಮ ದೇಹದಲ್ಲಾಗಿರ್ಬೋದು ಬದಲಾವಣೆಗಳು ಕಾಣಲಿಕ್ಕೆ ಶುರುವಾಗ್ತವೆ. ಒಂದು ದಿನ ಅದನ್ನು ಬರೆಯೋದನ್ನು ನಿಲ್ಲಿಸಿದರೆ ನಮ್ಮ ಮನಸ್ಸಲ್ಲಿ ಏನೋ ಒಂಥರ ಕಳವಳ ಶುರುವಾಗುತ್ತೆ, ಏನೋ ಒಂಥರ ಶಕ್ತಿ ಕುಂದದಂಗಾಗತ್ತೆ, ಆ ರೀತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಬರಿಬೇಕು ಬರಿಬೇಕು ಅಂದರೆ ಯಾವ ರೀತಿ ಅಂದರೆ, ನಾವು ಯಾವುದೋ ಒಂದು ಶಕ್ತಿಯುತವಾದ ಒಂದು ಔಷಧಿಯನ್ನು ತಗೊಳ್ತಾ ಇದ್ದೀವಿ ದೇಹಕ್ಕೆ, ಆ ಔಷಧಿಯನ್ನು ತಗೊಳ್ಳೋದನ್ನು ಒಂದು ದಿನ ನಿಲ್ಲಿಸಿದರೆ ನಮ್ಗೆ ಶಕ್ತಿ ಕಡಿಮೆ ಆಗುತ್ತಲ್ಲ, ಆ ರೀತಿ ಅನುಭವ ಆಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಬಾಬಾರವರ ನಾಮಸ್ಮರಣೆ, ಬಾಬಾರವರ ನಾಮಸ್ಮರಣೆ ಬರೆಯೋದಾಗಲಿ, ಬಾಬಾರವರ ನಾಮಸ್ಮರಣೆಯನ್ನು ಮಾಡೋದಾಗಲಿ ನಿಲ್ಲಿಸಿದಾಗ ನಮಗೆ ಈ ರೀತಿ ಅನುಭವ ಆಗಲಿಕ್ಕೆ ಶುರುವಾಗತ್ತೆ. ಅಂದರೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ ಬಾಬಾರವರ ನಾಮಸ್ಮರಣೆಗೆ. ಇಂತಹ ಎಷ್ಟೋ ಪವಾಡಗಳು ಬಾಬಾರವರು ಇದ್ದಾಗಲೂ ಕೂಡ ಜರುಗಿಸಿದ್ದಾರೆ. ಹಾಗೆ ಅವರು ಈಗ ನಮ್ಮ ಜೊತೆ ಇಲ್ಲ ಅಂತ ಹೇಳಿ ಕೆಲವರು ಅಂದ್ಕೊಳ್ಬೋದು, ಸಮಾಧಿಯ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿ. ಖಂಡಿತವಾಗಿಯೂ ಬಾಬಾ ಹೇಳಿದ್ದಾರೆ, ನೀನು ನಾನು ಇದ್ದೀನಿ ಅಂತ ಹೇಳಿ ಭಾವಿಸಿದಾಗೆಲ್ಲ ನಾನು ನಿನ್ನ ಎದುರಿಗೆ ಇರ್ತೀನಿ, ನಿನಗೆ ಸಹಾಯ ಮಾಡ್ತೀನಿ, ನೀನು ನೆನೆದಾಗಲೆಲ್ಲ ನಾನು ನಿನ್ನ ಬಳಿಗೆ ಬಂದು ನೀನು ಕೇಳುವ ಇಚ್ಛೆಗಳನ್ನು ಈಡೇರಿಸ್ತೀನಿ, ಹಾಗೆ ರಕ್ಷಿಸ್ತೀನಿ, ಕಾಪಾಡ್ತೀನಿ ಅಂತ ಬಾಬಾ ಸದಾ ಹೇಳ್ತಾನೆ ಇದ್ದರು. ಭರವಸೆಗಳನ್ನು ಕೂಡ ಇದೇ ರೀತಿಯಾಗಿ ಕೊಟ್ಟಿದ್ದಾರೆ, ಹನ್ನೊಂದು ಭರವಸೆಗಳಲ್ಲಿ. ಅದೇ ರೀತಿ ಇಂದು ಕೂಡ ಅವರು ಸಚೇತರಾಗಿ ನಿಂತಿದ್ದಾರೆ. ಅದಕ್ಕೋಸ್ಕರನೇ ಎಷ್ಟೋ ಜನರ ಜೀವನದಲ್ಲಿ ಬಾಬಾ ಕಾಣಿಸ್ಕೊಳ್ತಾ ಇರೋದು ಸ್ನೇಹಿತರೆ, ಹಾಗೆ ಸಹಾಯವನ್ನು ಮಾಡ್ತಾ ಇರೋದು. ಇಂತಹವ್ರದ್ದೇ ಒಬ್ರದ್ದು ಪವಾಡವನ್ನು ನಾನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಅವರು ಒಬ್ಬ ನ್ಯಾಯಾಂಗ ಅಧಿಕಾರಿಯಾಗಿರ್ತಾರೆ. ಅವರು ನನಗೆ ಸಾಧು ಸಂತರೆಂದರೆ ಬಹಳ ಪೂಜ್ಯ ಭಾವನೆ ಇದೆ. ಒಂದು ಬೇಸಿಗೆಯ ರಜದ ಸಮಯದಲ್ಲಿ ವೃದ್ಧಾಚಲಂನ ಬಾಲಸ್ವಾಮಿಯವರನ್ನು ಭೇಟಿ ಭೇಟಿ ಮಾಡುವ ಸುಯೋಗ ನನಗೆ ದೊರಕಿತ್ತು. ಅವರಿಗೆ ವಯಸ್ಸಾಗಿದ್ದರೂ ಸಹ ಸಣ್ಣ ಯುವಕನಂತೆ ಅವರು ಕಾಣಿಸ್ತಾ ಇದ್ದರು. ಅವರು ಭಾಷಾ ಶಾಸ್ತ್ರಜ್ಞರಾಗಿದ್ದರು.
ಆದರೆ ಮೌನ ವ್ರತವನ್ನು ಆಚರಿಸಲು ನಿರ್ಧಾರ ಕೈಗೊಂಡಿದ್ದರು. ನಾವು ಅವರಿಗೆ ನಮಸ್ಕರಿಸಿದಾಗ ನಮ್ಮ ಎಡಗೈಯಿಂದ ಹಾಳೆಯ ಮೇಲೆ ಏನೋ ಬರೆಯುತ್ತಿದ್ದರು. ಯಾಕಂದರೆ ಅವರು ಯಾವುದೋ ಪ್ರಾಯಶ್ಚಿತ್ತವೆಂಬಂತೆ ತಮ್ಮ ಬಲಗೈಯನ್ನು ತಲೆ ಮೇಲೆ ಹಲವಾರು ವರ್ಷಗಳಿಂದ ಇಟ್ಕೊಂಡಿದ್ರಂತೆ ಸ್ನೇಹಿತರೆ. ಅಂದರೆ ಸಂಕಲ್ಪಪೂರ್ವಿತವಾಗಿ ಅಂತಹ ಗುರುಗಳನ್ನು ಇವರು ಭೇಟಿಯಾಗಲಿಕ್ಕೆ ಹೋದಾಗ ಹತ್ತು ನಿಮಿಷ ಅವರ ಎದುರಿಗೆ ಕುಳಿತುಕೊಂಡ್ವಿ. ನಂತರ ಹೊರಡಲು ಅವರು ಅನುಮತಿ ಬೇಡಿದ್ವಿ. ನಾವು ಮೊದಲು ಹೊರಡ್ತೀವಿ ಅಂದಾಗ ಸನ್ನೆಯ ಮೂಲಕವೇ ಅನುಮತಿಯನ್ನು ನೀಡಿದರು. ನಾವು ಹೊರಡುವಾಗ ನಿಂತುಕೊಳ್ಳುವಂತೆ ನಮಗೆ ಸನ್ನೆ ಮಾಡಿದರು. ನಂತರ ನನ್ನ ಕಡೆ ತಿರುಗಿ ಪುಸ್ತಕವೊಂದರಲ್ಲಿ ಸುರುಳಿಸುತ್ತಿದ್ದ ಒಂದು ಹಾಳೆಯನ್ನು ನೀಡಿದರು. ಹಾಳೆಯಲ್ಲಿ ಸಾಯಿಬಾಬಾರವರ ಹೆಸರನ್ನು ನೂರೆಂಟು ಬಾರಿ ಬರೆಯಲಾಗಿತ್ತು. ಅವರು ಆ ಹಾಳೆಯನ್ನು ಸದಾಕಾಲ ನಿನ್ನ ಬಳಿಯೇ ಇಟ್ಕೊಳ್ಳುವಂತೆ ನನಗೆ ತಿಳಿಸಿದರು. ಅಲ್ಲದೆ ಬಾಬಾರವರ ಹೆಸರನ್ನು ಪ್ರತಿದಿನ ನೂರೆಂಟು ಬಾರಿ ಬರೆಯಲು ತಿಳಿಸಿದರು. ನಾವು ಹೊರಡುವಾಗ ನಮ್ಮೆಲ್ಲರಿಗೂ ಪವಿತ್ರ ಊದಿಯನ್ನು ಕೂಡ ನೀಡಿದರು. ನಂತರ ನಾವು ವೃದ್ಧಾಚಲಂನ ಮಂದಿರಕ್ಕೆ ಪ್ರಾರ್ಥನೆ ಸಲ್ಲಿಸಲು ತೆರಳಿದ್ವಿ. ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಅದನ್ನೇ ನಾನು ನಿಮಗೆ ವಿವರಿಸ್ತಾ ಇದ್ದೀನಿ. ಅವ್ರು ಹೇಳ್ತಾರೆ, ನನಗೆ ಅವರ ಯಾವ ಬೋಧನೆಯನ್ನು ಅನುಸರಿಸಲು ಇಷ್ಟವಿರಲಿಲ್ಲ. ಹಾಗಾಗಿ ಆ ಸುರುಳಿ ಸುತ್ತಿದ ಹಾಳೆಯನ್ನು ಬೇಜವಾಬ್ದಾರಿಯಿಂದ ನನ್ನ ಮಗನಿಗೆ ನೀಡಿಬಿಟ್ಟೆ. ವೃದ್ಧಾಚಲಂನ ಮಂದಿರದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಪ್ರಾಂಗಣದಲ್ಲಿದ್ದ ದೊಡ್ಡ ದೇವಾಲಯದಲ್ಲಿ ಶಿವನಿಗೆ ಪ್ರದಕ್ಷಿಣೆ ಮಾಡ್ತಾ ಇದ್ದೆ. ಆ ವೇಳೆಗಾಗಲೇ ಕತ್ತಲಾಗಲು ಪ್ರಾರಂಭಿಸಿತ್ತು. ಆ ಕತ್ತಲಿನಲ್ಲಿ ಯಾವುದೋ ಒಂದು ವಿಷಪೂರಿತ ಕೀಟ ನನ್ನ ಹೆಬ್ಬಟ್ಟನ್ನು ಕುಟುಕುವ ಹಾಗೆ ನನಗೆ ಅನುಭವವಾಯಿತು, ಕುಟುಕಿದ ಹಾಗೆ ನನಗೆ ಅನುಭವವಾಯಿತು. ನನ್ನ ಬಳಿಯೇ ಇದ್ದ ಟಾರ್ಚ್ನ ಬೆಳಕಿನ ಸಹಾಯದಿಂದ ನಾನು ಎಲ್ಲ ಕಡೆ ಕಾಲನ್ನು ನೋಡಿಕೊಂಡೆ. ಆದರೆ ಅಲ್ಲಿ ಯಾವ ಕೀಟವೂ ನನಗೆ ಕಾಣಿಸ್ಲಿಲ್ಲ. ಅತಿ ಶೀಘ್ರವಾಗಿ ಆ ಯಾತನೆಯು ಹೆಬ್ಬಟ್ಟಿನಿಂದ ಸೊಂಟದವರೆಗೂ ವ್ಯಾಪಿಸ್ತು. ಹೆಬ್ಬಟ್ಟಿನಿಂದ ಸೊಂಟದವರೆಗೆ ನನಗೆ ನೋವು ತಡೆಯಲಾರದಷ್ಟು ವ್ಯಾಪಿಸ್ಬಿಡ್ತು ಅಂತ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಜೊತೆಗಿದ್ದ ನನ್ನ ಬಂಧುಗಳೆಲ್ಲರೂ ಗಾಬರಿಯಾದರು. ಎರಡು ಮೈಲಿಗಳ ದೂರದಲ್ಲಿದ್ದ ನನ್ನ ಕೋಣೆಗೆ ವಾಪಸ್ಸಾಗಲು ಸಾಗಣೆ ವಾಹನವನ್ನು ತರಲು ಅವರೆಲ್ಲರೂ ಯೋಚಿಸ್ತಾ ಇದ್ರು. ಹಾಗೆ ಯೋಜನೆಯನ್ನು ಕೂಡ ಹಾಕ್ಬಿಟ್ಟಿದ್ರು. ಆಗ ನನಗೆ ಮನಸ್ಸಿಗೆ ತಕ್ಷಣವೇ ಒಂದು ವಿಚಾರ ಹೊಳೆಯಿತು. ನಾನು ಆ ಸುರುಳಿ ಸುತ್ತಿದ ಹಾಳೆಯನ್ನು ನನ್ನ ಮಗನಿಗೆ ಕೊಟ್ಟು ತಪ್ಪು ಮಾಡಿದ್ನಾ? ಅದರ ಬಗ್ಗೆ ಬೇಜವಾಬ್ದಾರಿಯನ್ನು ಸೂಚಿಸಿ ತಪ್ಪು ಮಾಡಿದ್ನಾ? ಏನೋ ಒಂದು ನನಗೆ ಕೆಡುಕುಂಟಾಗತ್ತೆ ಅಂತಲೇ ಅದನ್ನು ರಕ್ಷಣೆಗಾಗಿ ನಿನ್ನ ಬಳಿ ಇಟ್ಕೋ ಅಂತ ಹೇಳಿ ಕೊಟ್ಟಿದ್ರು. ಅದ್ರ ಬಗ್ಗೆ ನಾನು ಅಸಡ್ಡೆ ತೋರಿಸಿದೆ, ಅದಕ್ಕೆ ಹೀಗಾಯ್ತಾ? ಅವರಿಗೆ ಮುಂದೆ ಏನಾಗುತ್ತೆ ಅಂತ ತಿಳಿದಿತ್ತು, ಅದಕ್ಕೋಸ್ಕರನೇ ರಕ್ಷಾ ಕವಚವಾಗಿ ಅದನ್ನು ನನಗೆ ಕೊಟ್ಟಿದ್ರು. ಆದರೂ ಕೂಡ ನಾನು ಅಸಡ್ಡೆ ಮಾಡಿ ನನ್ನ ಮಗನಿಗೆ ಬೇಕಾಬಿಟ್ಟಿ ಅದನ್ನು ಇಟ್ಕೋ ಅಂತ ಹೇಳಿ ಕೊಟ್ಬಿಟ್ಟೆ, ಅದಕ್ಕೋಸ್ಕರ ಈ ರೀತಿ ಆಗಿರ್ಬೋದಾ ಅಂತೇಳಿ ತಕ್ಷಣ ನನ್ನ ಮನಸ್ಸಲ್ಲಿ ಈ ವಿಚಾರ ಸುಳಿದು ಹೋಯಿತು. ಆಗ ನಾನು ನನ್ನ ಮಗನನ್ನು ಹತ್ರ ಕರೆದು ಬೇಗ ಅವನ ಅಂಗಿಯ ಜೇಬಿನಲ್ಲಿರುವ ಆ ಸುರುಳಿ ಸುತ್ತಿದ ಸುರುಳಿ ಸುತ್ತಿದ ಹಾಳೆಯನ್ನು ತಗೊಂಡು ನನ್ನ ಎದೆಗೆ ಅವಚ್ಕೊಂಡು ನನ್ನ ಎದೆಗೆ ಅದನ್ನು ಒತ್ತಿ ಹಿಡಿದು ಬಾಬಾನಲ್ಲಿ ತಪ್ಪಾಯಿತು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಅದರಲ್ಲಿರುವ ಆ ಮಂತ್ರ ಜಪವನ್ನು ನಾನು ಉಚ್ಚರಿಸಲಿಕ್ಕೆ ಶುರು ಮಾಡಿದೆ. ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ ಅಂತ ಹೇಳಿ ನಾನು ನೂರೆಂಟು ಬಾರಿ ಆ ನಾಮ ಸ್ಮರಣೆಯನ್ನು ಮಾಡಿ ಮುಗಿಸುವುದರೊಳಗೆ ನನ್ನ ಮೈಗೇರಿದ್ದ ವಿಷವೆಲ್ಲ ನೋವಿನ ಸಮೇತ ಕಡಿಮೆಯಾಗಿತ್ತು. ಹೆಬ್ಬೆಟ್ಟು ಬಿಟ್ಟರೆ ಬೇರೆ ಎಲ್ಲ ಕಡೆ ಇರುವ ನೋವು ಕೂಡಲೇ ಇಳಿದು ಹೋಯಿತು. ನನ್ನ ಬಂಧುಗಳ ಜೊತೆಗೆ ನಡ್ಕೊಂಡೇ ನನ್ನ ಕೋಣೆಗೆ ತಲುಪಿದೆ. ಹಾಗೆ ಕೋಣೆಗೆ ತಲುಪಿದ ಕೂಡಲೇ ನಾನು ಆ ಹಾಳೆಯನ್ನು ತೆಗೆದುಕೊಂಡು ಒಮ್ಮೆ ಅದರಲ್ಲಿರುವ ಬಾಬಾರವರ ನಾಮ ಜಪವನ್ನು ನೂರೆಂಟು ಬಾರಿ ಮಾಡಿ, ಹಾಗೆ ಆ ಬಾಬಾರವರ ಹೆಸರನ್ನು ನೂರೆಂಟು ಬಾರಿ ಬರೆದು ನನ್ನ ಎದೆಗೆ ಅವಚಿಕೊಂಡೇ ನಾನು ಅಂದಿನ ರಾತ್ರಿ ಮಲಗಿದೆ. ಖಂಡಿತವಾಗಿ ಯಾವುದೇ ರೀತಿ ನೋವಾಗಲಿ ಸಮಸ್ಯೆ ಆಗಲಿ ಏನೂ ಕಾಡದೆ ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ನಿದ್ದೆ ಮಾಡಿದೆ. ರೀತಿ ನಾನು ಆ ಸಂತರಿಂದ ಒಳ್ಳೆಯ ಪಾಠವನ್ನು ಕಲಿತೆ. ಅಲ್ಲದೆ ಸಾಯಿಬಾಬಾರವರ ನಾಮಸ್ಮರಣೆಯನ್ನು ನೂರೆಂಟು ಬಾರಿ ಬರೆಯಲಾಗಿದ್ದ ಆ ಹಾಳೆಯನ್ನು ರಕ್ಷಾ ಕವಚದಂತೆ ನನ್ನ ಜೀವನ ಪೂರ್ತಿ ನನ್ನ ಬಳಿಯೇ ಇರಿಸಿಕೊಂಡಿದ್ದೇನೆ. ನಾನು ಸಾಯಿಬಾಬಾರವರ ಅನನ್ಯ ಭಕ್ತನಾಗಿ ಪರಿವರ್ತನೆಗೊಂಡಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಲ್ವಾ ಸ್ನೇಹಿತರೆ, ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೀತಿ ಅಂದರೆ ಬಾಬಾರವರ ನಾಮಸ್ಮರಣೆಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ಈ ರೀತಿಯ ಅನುಭವ ನನ್ನ ಜೀವನದಲ್ಲಿ ಆಗಿದೆ ಅಂತ ಹೇಳಿ ನಾನು ಎಷ್ಟೋ ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಅಲ್ವಾ ಸ್ನೇಹಿತರೆ. ಇದೇ ಥರ ನಾನು ಕೂಡ ಒಂದು ಸಂಕಷ್ಟದಲ್ಲಿ ಸಿಲುಕಿದಾಗ, ನನ್ನ ಮಗಳಿಗೆ ಒಂದು ಅನಾಹುತ ಆಗೋ ಸ್ಥಿತಿಯಲ್ಲಿ ಇದ್ದಾಗ, ಹಾಗೆ ನನ್ನ ಜೀವನದಲ್ಲಿ ನಡೆದಿರೋ ಒಂದು ಬಾಬಾರವರ ಸಣ್ಣ ಪವಾಡವನ್ನು ವಿವರಿಸ್ತಾ ಇದ್ದೀನಿ, ಕೇಳಿಸ್ಕೊಡ್ರಿ ಸ್ನೇಹಿತರೆ. ನಾನು ಕೂಡ ಒಂದು ದಿನ ಶನಿವಾರ ಆಗಿತ್ತು, ಬಾಬಾರವರ ಪೂಜೆ ಮಾಡಿ ನಾಮಸ್ಮರಣೆ ಮಾಡ್ತಾ ಮನೆಯೊಳಗೆ ಕುಳಿತುಕೊಂಡಿದ್ದೆ. ಆ ಸಮಯದಲ್ಲಿ ನಮ್ಮ ಮನೆಯ ಪಕ್ಕದ ಮನೆ ಮಕ್ಕಳು ಹಾಗೆ ನಮ್ಮ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಆವಾಗ ನನ್ನ ಮಗಳು ಎಲ್ ಕೆ ಜಿ ಹೋಗ್ತಾ ಇದ್ಲು, ಅವಳು ಯು ಕೆ ಜಿ ಹೋಗ್ತಾ ಇದ್ಲು. ಸಂದರ್ಭದಲ್ಲಿ ಎಲ್ಲರೂ ಆಟ ಆಡ್ತಾ ಆಟ ಆಡ್ತಾ ಗಣಪತಿ ಆಟ ಆಡ್ತಾ ಇದ್ರು. ಅವಾಗ ಗಣಪತಿಯನ್ನು ಇಟ್ಟು ಅದನ್ನು ಪೂಜಿಸೋ ಆಟವನ್ನು ಆಡ್ತಾ ಇದ್ರು ಸ್ನೇಹಿತರೆ. ಹಾಗೆ ಆಟ ಆಡ್ತಾ ಆಟ ಆಡ್ತಾ ಒಂದು ನಮ್ಮ ಮನೆ ಪಕ್ಕ ಹೊಸದಾಗಿ ಮನೆ ಕಟ್ತಾ ಇದ್ರು. ಅವರು ತುಂಬ ದೊಡ್ಡ ನೀರಿನ ಟ್ಯಾಂಕ್ ಕಟ್ಟಿಸಿದ್ರು ನೀರಿಗಾಗಿ. ಅದು ತುಂಬಿ ಹರಿತಾ ಇತ್ತು ಅದು ತುಂಬಿ ಹರಿತಾ ಇತ್ತು. ಸಂಜೆ ಆರು ಗಂಟೆ ಆಗಿತ್ತು. ನಾನು ನಮ್ಮ ಚಿಕ್ಕಮ್ಮ ಮನೆಯಲ್ಲಿದ್ವಿ. ಹಾಗೆ ಅಷ್ಟು ಮಕ್ಕಳು ಕೇರಿ ಬಾಗಿಲಲ್ಲೆಲ್ಲ ಸ್ವಲ್ಪ ಶಾಂತವಾಗಿತ್ತು ವಾತಾವರಣ, ಯಾರೂ ಅಷ್ಟಾಗಿ ಜನ ಕಾಣಿಸ್ಕೊಳ್ತಾ ಇರಲಿಲ್ಲ. ಏನಾಗಿತ್ತು ಅಂಥ ಸಮಯದಲ್ಲಿ ಏನಾಗಿತ್ತು ಅಂದರೆ, ಆಟ ಆಡ್ತಾ ಆಟ ಆಡ್ತಾ ಗಣಪತಿನ ನೀರಿಗೆ ಬಿಡೋಣ ಅಂಥೇಳಿ ಅವರೆಲ್ಲರೂ ಅಂದ್ಕೊಂಡಿದ್ದಾರೆ ಮಕ್ಕಳು. ಹಾಗೆ ಅವರು ಅಂದ್ಕೊಂಡವರು ಏನು ಮಾಡಿದ್ದಾರೆ, ಆ ಗಣಪತಿ ನೀರಿಗೆ ಬಿಡೋಕ್ಕೋಸ್ಕರ ಆ ಟ್ಯಾಂಕ್ ಹತ್ರ ಬಂದಿದ್ದಾರೆ, ನೀರಿನ ಟ್ಯಾಂಕ್ ಹತ್ರ ಬಂದವರು ಏನು ಮಾಡಿದ್ದಾರೆ, ಗಣಪತಿನ ನೀರಿಗೆ ಬಿಟ್ಟ ಮೇಲೆ ನಾನು ಎಲ್ ಕೆ ಜಿಗೆ ಹೋಗ್ತಾ ಇದ್ಲಲ್ಲ ನನ್ನ ಸಣ್ಣ ಮಗಳು, ಅವಳನ್ನು ತಳ್ಳಿಬಿಟ್ಟಿದ್ದಾರೆ. ಒಳಗೆ ತಳ್ಳಿದ್ರು, ಎಲ್ಲರೂ ಓಡೋಗ್ಬಿಟ್ರು ಹೆದರ್ಕೊಂಡು. ಆಗ ನನ್ನ ದೊಡ್ಡ ಮಗಳು ಅಲ್ಲೇ ನಿಂತಿದ್ದಾಳೆ. ಅಮ್ಮ ಅಮ್ಮ ಅಂತೇಳಿ ಜೋರಾಗಿ ಕೂಗ್ತಾನೆ ಅವಳು ಅಲ್ಲೇ ನಿಂತಾಳೆ. ಆಗ ನಾನು ಬಾಬಾರವರ ನಾಮ ಜಪ ಮಾಡ್ತಾ ಇದ್ನಲ್ಲ, ಒಳಗಡೆನೆ ಇದ್ನ. ಆಗ ನಮ್ಮ ಚಿಕ್ಕಮ್ಮ ಯಾಕೋ ಕೂಗ್ತಾ ಇದ್ದಾಳೆ ಅಂತ ಹೇಳಿ ಹಿಂದ್ಗಡೆ ಹೋದಂಗೆ, ಇದ್ರೊಳಗೆ ತಂಗಿ ಬಿದ್ದೋದ್ಲು ಅಂತ ಹೇಳಿ ಅವಳು ಹೇಳ್ದಾಗೆ ನಮ್ಮ ಚಿಕ್ಕಮ್ಮ ನನಗೆ ಜೋರಾಗಿ ಕೂಕೊಳ್ತು, ಬಾ ನಿನ್ನ ಮಗಳು ನೀರೊಳಗೆ ಬಿದ್ದೋಗಿದ್ದಾಳೆ. ಹೇ ನಮ್ಮ ಚಿಕ್ಕಮ್ಮ ಜೋರಾಗಿ ಕೂಗ್ತು. ನಾನು ಬೇಗ ಬಾಬಾರವರ ನಾಮಸ್ಮರಣೆ ಮಾಡ್ತಾ ಇದ್ದೋಳು, ಬಾಬಾ ನೀನೇ ಕಾಪಾಡಬೇಕು, ಏನಾಯ್ತೋ ಏನೋ ಅಂತ ಹೇಳಿ ಅಂದ್ಕೊಂಡು ಹೊರಗಡೆ ಓಡೋದೆ. ಆಗಲೇ ಏನಾಗಿದೆ ಅಲ್ಲಿ ಅಂದರೆ, ತುಂಬ ದೊಡ್ಡ ಟ್ಯಾಂಕ್ ಅದು. ಆವಾಗಲೇ ಅಲ್ಲಿ ಏನಾಗ್ಬಿಟ್ಟಿದೆ, ಒಂದು ಅದ್ಭುತ ಪವಾಡ ಏನಾಗ್ಬಿಟ್ಟಿತ್ತು ಅಂದರೆ, ಅವಳು ಮುಳುಗಿದಾಳಲ್ಲ, ನೆಲಕ್ಕೆ ಕಾಲು ಪುಟ್ಟದು ಒಂದು ಸರಿ ಮೇಲ್ ಬಂದಿದ್ದಾಳೆ. ಮೇಲ್ ಬಂದ ತಕ್ಷಣ ಅವಳು ಕೂದಲು ಕಂಡುಬಿಟ್ಟಿದ್ದೆಲ್ಲ, ಆ ಕೂದಲನ್ನ ಹಿಡಿದವಳೆ ನನ್ನ ದೊಡ್ಡ ಮಗಳು ಎತ್ತಿ ಸೈಡಿಗೆ ಬಿಟ್ಕೊಂಡ್ಬಿಟ್ಟಿದ್ದಾಳೆ. ಅಂದರೆ ಅವಳು ಸಣ್ಣೋಳೆ, ಇವಳು ಸಣ್ಣೋಳೆ, ಇವಳಿಗೆ ಆ ಬುದ್ಧಿ ಬಂದಿದ್ದು ಹೇಗೆ, ಜ್ಞಾನ ಬಂದಿದ್ದು ಹೇಗೆ, ಅದೇ ಥರ ಮಾಡಬೇಕು ಅಂತ ಹೇಳಿ ಹೆಂಗೆ ಗೊತ್ತಾಯಿತು ಆ ಸಣ್ಣ ವಯಸ್ಸಲ್ಲಿ? ನೀವೇ ಯೋಚಿಸ್ರಿ. ಹೇಗೂ ಮಾಡ್ಬೋದಿತ್ತಲ್ಲ, ಅವಳು ಬಿದ್ದ ತಕ್ಷಣ ಓಡಿ ಮನೆಗೆ ಬರ್ಬೋದಿತ್ತು.
ಅವಳು ಕೂದಲು ಕಂಡ ತಕ್ಷಣ ಎತ್ತದೆ ಗಾಬರಿಯಾಗಿ ಹಾಗೆ ನಿಂತ್ಕೋಬೋದಿತ್ತು. ಈ ರೀತಿನೂ ನಡಿಬೋದಿತ್ತಲ್ವ ವಿಚಾರ ಸ್ವಲ್ಪ. ಆದರೆ ಅವಳು ಧೈರ್ಯ ಮಾಡಿದಾಳೆ. ಆ ಧೈರ್ಯಕ್ಕೆ ಸ್ಫೂರ್ತಿ ನನ್ನ ಬಾಬಾ, ನನ್ನ ನಾಮಸ್ಮರಣೆ ಅಂತ ನಾನು ಇವತ್ತು ಧೈರ್ಯವಾಗಿ ಹೇಳ್ಕೊಳ್ತೀನಿ ಸ್ನೇಹಿತರೆ, ಆತ್ಮವಿಶ್ವಾಸದಿಂದ ಹೇಳ್ಕೊಳ್ತೀನಿ. ನಾನು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಯಾರಿಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ದೆ ಹೇಳ್ರಿ? ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಪ್ರಾರ್ಥನೆ ಮಾಡ್ತಿರ್ತೀವಲ್ಲ, ಆ ಪ್ರಾರ್ಥನೆಯ ಫಲ ಇದಾಗಿರುತ್ತೆ ಸ್ನೇಹಿತರೆ. ಪ್ರಾರ್ಥನೆಗೆ ಅಷ್ಟೊಂದು ಶಕ್ತಿ ಇದೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದು, ಪ್ರತಿನಿತ್ಯ ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿರಿ, ಬಾಬಾನ ಹತ್ರ ಪ್ರಾರ್ಥನೆ ಮಾಡಿರಿ, ಗುರುವಿಗೆ ಸದಾ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರ್ರಿ. ಒಳ್ಳೆಯದಾಗಲಿ, ನಮ್ಮ ಮಕ್ಕಳಿಗೆ ರಕ್ಷಣೆ ಕೊಡು, ಅವರು ಒಳ್ಳೆ ದಾರಿಯಲ್ಲಿ ನಡೀಲಿಕ್ಕೆ ಆಶೀರ್ವಾದ ಮಾಡು, ಹಾಗೆ ಅವರು ನಮ್ಮಿಂದ ದೂರ ಇದ್ದಾರೆ, ಅವರಿಗೆ ರಕ್ಷಣೆಯಾಗಿ ನಿಲ್ಲು, ಸಹಾಯ ಮಾಡು. ಈ ರೀತಿ ಪ್ರಾರ್ಥನೆಯನ್ನು ನಾವು ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಆ ಪ್ರಾರ್ಥನೆ ಶಕ್ತಿಯಾಗಿ ಅವ್ರ ಹತ್ರ ಆ ಪ್ರಾರ್ಥನೆ ನಾವೇನು ಸಲ್ಲಿಸ್ತೀವಲ್ಲ ಅದೇ ಸಕಾರಾತ್ಮಕ ಊರ್ಜೆಗಳಾಗಿ ನಮ್ಮ ಮಕ್ಕಳ ಸುತ್ತ ರಕ್ಷಾ ಕವಚವಾಗಿ ನಿಲ್ಲುತ್ತೆ. ಆ ಗುರುವು ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿರ್ತಾರೆ. ನಮ್ಮ ಪ್ರಾರ್ಥನೆಗೆ ಒಲಿದು ಶ್ರೀರಕ್ಷೆಯಾಗಿ ನಮ್ಮ ಮಕ್ಕಳ ಹತ್ರ ಇರ್ತಾರೆ ಸ್ನೇಹಿತರೆ. ನಮ್ಮ ಗಂಡ ಆಗಿರ್ಬೋದು, ನಮ್ಮ ಮಗ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ದೂರ ದೂರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ದಿನನಿತ್ಯ ನಾವು ಅವರಿಗೋಸ್ಕರ ಏನು ಪ್ರಾರ್ಥನೆ ಸಲ್ಲಿಸ್ತೀವಲ್ಲ ಅದು ಫಲವಾಗಿ ಅದು ಫಲವಾಗಿ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ದಿನನಿತ್ಯದಲ್ಲಿ ಯಾವುದೋ ಒಂದು ಹಾಳು ಹರಟೆ ಹೊಡೆಯೋದಕ್ಕಿಂತ ನಾವು ನಮ್ಮ ಕುಟುಂಬದ ಶ್ರೇಯಸ್ಸಿಗೋಸ್ಕರ ಒಳ್ಳೆಯದಾಗಲಿ ಎಲ್ಲರಿಗೂ ಅನ್ನೋದು ಒಂದು ಉದ್ದೇಶದಲ್ಲಿಟ್ಕೊಂಡು ನಾವು ಈ ರೀತಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ ಇರಬೇಕು. ಆ ಪ್ರಾರ್ಥನೆ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಮಗೆ ಫಲವಾಗಿ ಹಿಂತಿರುಗಿ ಸಿಗುತ್ತೆ.
ಹಾಗಾಗಿ ಸ್ನೇಹಿತರೆ, ಬಾಬಾರವರ ನಾಮಸ್ಮರಣೆಯನ್ನು ಅನವರತ ಮಾಡ್ತಾನೆ ಇರಿ. ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗ್ರಿ. ಹಾಗೆ ಬಾಬಾರವರ ಒಂದು ನಾಮ ಜಪವನ್ನು ಬರೀರಿ. ಕೋಟಿ ನಾಮದ ಸಂಖ್ಯೆಯಲ್ಲಿ ನೀವು ಬರಿತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದವಾಗತ್ತೆ. ಗುರುವು ರಕ್ಷಾ ಕವಚವಾಗಿ ನಿಮ್ಮ ಜೊತೆ ಸದಾ ಇರ್ತಾರೆ ಸ್ನೇಹಿತರೆ. ನಿಮ್ಮ ಕುಟುಂಬವನ್ನು ರಕ್ಷಿಸ್ತಾರೆ, ನಿಮ್ಮನ್ನು ರಕ್ಷಿಸ್ತಾರೆ, ನಿಮ್ಮ ಪರಿವಾರವನ್ನು ರಕ್ಷಿಸ್ತಾರೆ, ನಿಮ್ಮ ಪೀಳಿಗೆಯನ್ನೇ ರಕ್ಷಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಅವರಿಗೆ ಒಂದು ನಾ ನೀವು ಅವರಿಗೆ ಕೊಡೋದಾದ್ರೂ ಏನು, ಒಂದು ಭಕ್ತಿ ಶ್ರದ್ಧಾಪೂರ್ವಕವಾದ ಒಂದು ನಮನ, ಭಕ್ತಿಪೂರ್ವಕವಾದ ಒಂದು ನಮಸ್ಕಾರವನ್ನು ಕೊಟ್ಟರೆ ಸಾಕು, ಅವರು ನಿಮಗೆ ಜೀವನವಿಡೀ ಜನ್ಮವಿಡೀ ನಿಮ್ಮ ರಕ್ಷೆಯಾಗಿ ಸಹಾಯವಾಗಿ ನಿಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜೀವನದ ಒಳಿತಿಗಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ ಒಳ್ಳೆ ರೀತಿಲಿ. ನಮ್ಮ ಕುಟುಂಬಕ್ಕೆ ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಹೊಸ ಹೊಸ ವರ್ಷದ ಯುಗಾದಿ ಹಬ್ಬವನ್ನ ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಶುರು ಮಾಡ್ರಿ, ಒಳ್ಳೆಯದಾಗತ್ತೆ. ಪ್ರಕೃತಿಯು ಸಹ ತಂಪಾಗ್ಲಿ, ಮಳೆ ಬರಲಿ ಮಳೆ ಬರಲಿ, ಭೂಮಿಗೂ ಕೂಡ ತಂಪಾಗಲಿ, ಮರ ಗಿಡಗಳಿಗೆ ಎಲ್ಲರಿಗೂ ತಂಪಾಗಲಿ, ಎಲ್ಲರಿಗೂ ಖುಷಿಯಾಗಲಿ, ಎಲ್ಲರಿಗೂ ಖುಷಿಯಾಗಲಿ. ಪ್ರಾಣಿ ಪಕ್ಷಿಗಳಿಗೆ, ಜನರಿಗೆ ಎಲ್ಲರಿಗೂ ನೀರಿನ ಅವಶ್ಯಕತೆ ಇದೆ. ಹಾಗಾಗಿ ಭಗವಂತನಲ್ಲಿ ಹಾಗಾಗಿ ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೊಸ ವರ್ಷದ ಯುಗಾದಿಯನ್ನು ಹೊಸ ಒಂದು ನಿಲುವಿನೊಂದಿಗೆ, ನಿರ್ಧಾರದೊಂದಿಗೆ, ಒಳ್ಳೆಯ ಪರಿವರ್ತನೆಯೊಂದಿಗೆ ಶುರು ಮಾಡೋಣ. ಖಂಡಿತ ಈ ವರ್ಷ ನಮ್ಮ ಪಾಲಿಗೆ ಹೊಸ ಬೆಳಕನ್ನೇ ತಂದ್ಕೊಡುತ್ತೆ, ಒಳಿತನ್ನೇ ತಂದ್ಕೊಡುತ್ತೆ, ಸುಖವನ್ನೇ ತಂದ್ಕೊಡುತ್ತೆ, ನೆಮ್ಮದಿಯನ್ನೇ ತಂದ್ಕೊಡುತ್ತೆ ಸ್ನೇಹಿತರೆ. ಆ ರೀತಿ ಭರವಸೆಯನ್ನು ನಾವು ಇಟ್ಕೊಳ್ಬೇಕು. ಅದೇ ರೀತಿ ಪ್ರಾರ್ಥನೆಯನ್ನು ನಾವು ದಿನನಿತ್ಯ ಮಾಡ್ಕೊಳ್ತಾ ಹೋಗಬೇಕು. ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಜೊತೆಗಿದೆ. ಗುರುವಿನ ಪಾದಗಳಿಗೆ ಶರಣಾಗಿದ್ದೀರಿ ಅಂದರೆ ಖಂಡಿತವಾಗಿಯೂ ಆ ಬಾಬಾ ನಿಮ್ಮ ಕೈ ಎಂದಿಗೂ ಬಿಡೋದಿಲ್ಲ.
ಕೈ ಹಿಡಿದು ನೀವು ಎಂತಹ ಕಷ್ಟದ ಪಾತಾಳಕ್ಕೆ ಬಿದ್ದಿರಲಿ, ಎಂತಹ ಸಮಸ್ಯೆಯ ಕೂಪಕ್ಕೆ ನೀವು ಬಿದ್ದರೂ ಕೂಡ ಬಾಬಾರವರು ಕೈ ಚಾಚಿ ನಿಮ್ಮನ್ನು ಮೇಲಕ್ಕೆ ಎತ್ತೇ ಎತ್ತುತ್ತಾರೆ ಸ್ನೇಹಿತರೆ. ಆ ಭರವಸೆ, ಆ ದೃಢವಾದ ನಿರ್ಧಾರ, ನಂಬಿಕೆ, ಅಂತಹ ನಿಷ್ಕಲ್ಮಶವಾದ ಭಕ್ತಿ ನಿಮ್ಮಲ್ಲಿರಬೇಕು. ಆಗ ಖಂಡಿತ ಬಾಬಾರವರು ನಿಮ್ಮ ಕೈ ಹಿಡಿದು ಎತ್ತಿ ನಿಮ್ಮ ಜೀವನವನ್ನು ನಿಮ್ಮನ್ನು ಸುರಕ್ಷಿತವಾಗಿಸ್ತಾರೆ, ಸುರಕ್ಷಿತವಾದ ದಡವನ್ನು ಸೇರಿಸ್ತಾರೆ ಸ್ನೇಹಿತರೆ. ಈ ಸತ್ಯ ಪವಾಡಗಳು ನಿಮಗೆ ಇಷ್ಟವಾದರೆ, ಈ ಪ್ರಾರ್ಥನೆ ಅನ್ನೋದು, ಈ ಪ್ರಾರ್ಥನೆಗೆ ಎಷ್ಟು ಫಲ ಇದೆ ಅನ್ನುವ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.